ನಮಸ್ಕಾರ ವೀಕ್ಷಕರೇ, priyasruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ 2 ಬಗೆಯ ಸಬ್ಬಕ್ಕಿ ಪಾಯಸದ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಪಾಯಸದಲ್ಲಿ ವಿಶೇಷ ಏನು ಅಂತ ನೋಡ್ತಿದ್ದೀರಾ? ನಾನಿವತ್ತು ಸಬ್ಬಕ್ಕಿಯನ್ನ ನೆನೆ ಹಾಕ್ತಲೇ ದಿಢೀರಾಗಿ ಸಬ್ಬಕ್ಕಿ ಪಾಯಸ ಮಾಡೋದು ತೋರಿಸ್ತಾ ಇದ್ದೀನಿ. 2 ಬಗೆಯ ಪಾಯಸ ಯಾವ್ಯಾವ್ದು ಅಂದ್ರೆ, ಒಂದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಾಡುವಂಥ ಪಾಯಸ, ಇನ್ನೊಂದು ಎಲ್ಲ ಹಣ್ಣುಗಳನ್ನ ಬೆರೆಸಿ ಬಿಸಿಲಿನ ಬೇಗೆಗೆ ತಂಪಾದ ಸಬ್ಬಕ್ಕಿ ಕಸ್ಟರ್ಡ್ ಪಾಯಸ. ಎರಡು ಕೂಡ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಮೊದಲು ತೋರಿಸ್ತಾ ಇರೋದು ತಣ್ಣಗಿನ ಸಬ್ಬಕ್ಕಿ ಕಸ್ಟರ್ಡ್ ಪಾಯಸ.
ಸಬ್ಬಕ್ಕಿನೂ ಕೂಡ ದೇಹಕ್ಕೆ ತಂಪು. ಅದರಲ್ಲೂ ಈ ಎಲ್ಲ ಥರ ಹಣ್ಣುಗಳನ್ನ ಹಾಕಿ ಸಬ್ಬಕ್ಕಿಯನ್ನು ಹಾಕಿ ಮಾಡಿರುವಂಥ ಆರೋಗ್ಯಕರವಾದಂಥ ಈ ಕಸ್ಟರ್ಡ್ ಪಾಯಸನ ನೀವು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಲೇಬೇಕು. ಬನ್ನಿ, ಇದನ್ನ ಯಾವ ರೀತಿಯಾಗಿ ಮಾಡೋದಂತ ನಾವೀಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಒಂದು ಅಗಲವಾಗಿರೋ ಕಡಾಯಿಗೆ ನಾನು ಒಂದು ಅರ್ಧ ಕಪ್ನಷ್ಟು ಸಬ್ಬಕ್ಕಿಯನ್ನು ಹಾಕೊಳ್ತಾ ಇದ್ದೀನಿ. ನೀವು ಸಬ್ಬಕ್ಕಿಯನ್ನ ನೆನೆ ಇಡೋದೇ ಬೇಡ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ನೀವು ಬೇಕಾದ್ರೆ ನೆನೆ ಇಟ್ಟಿರೋಂಥ ಸಬ್ಬಕ್ಕಿಯನ್ನ ಕೂಡ ಬಳಸ್ಕೊಳ್ಬೋದು. ಅದೇ ನಾನು ಇನ್ಸ್ಟೆಂಟಾಗಿ ಮಾಡೋ ರೀತಿಯನ್ನ ತೋರಿಸ್ತಾ ಇದ್ದೀನಿ. ಮೊದಲು ಒಂದು 2 ಗ್ಲಾಸಷ್ಟು ನೀರನ್ನು ಹಾಕಿ ಸಬ್ಬಕ್ಕಿಯನ್ನ ಚೆನ್ನಾಗಿ ತೊಳಿಬೇಕು. 2ರಿಂದ 3 ಸಲ ಚೆನ್ನಾಗಿ ತೊಳಿರಿ. ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಚೆಲ್ಬಿಡ್ಬೇಕಾಗತ್ತೆ. ಈಗ ನಾನು 250 ml ಅಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಈಗ ಈ ಸಬ್ಬಕ್ಕಿಯನ್ನ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ನೀವು ಇದನ್ನ ಕುದಿಸ್ಕೊಳ್ಳುವಾಗ ಕಂಟಿನ್ಯೂಸ್ ಆಗಿ ಒಂದು ಸ್ಪೂನಿಂದ ಈ ತರ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾನೆ ಇರಬೇಕು. ಯಾಕೆಂದ್ರೆ ಇದು ಹೊತ್ತೋ ಚಾನ್ಸಸ್ ಇರುತ್ತೆ. ಸಬ್ಬಕ್ಕಿ ಅಲ್ವಾ, ಬೇಗ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಈ ತರ ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ತಾನೆ ನೀವು ಬೇಯಿಸ್ಕೊಳ್ಳಿ. 5 ನಿಮಿಷ ಬೇಯಿಸ್ಕೊಳ್ತಿದ್ದಂಗೆ ಅದು ಟ್ರಾನ್ಸ್ಪರೆಂಟ್ ಆಗ್ತಾ ಹೋಗುತ್ತೆ. ನೋಡಿ ಈಗ ಯಾವ ರೀತಿಯಾಗಿ ಟ್ರಾನ್ಸ್ಪರೆಂಟ್ ಆಗಿದೆ. ಈ ತರ ಸ್ವಲ್ಪ ಮಟ್ಟಿಗೆ ಟ್ರಾನ್ಸ್ಪರೆಂಟ್ ಆದ್ರೆ ಸಾಕು, ಏಕೆಂದ್ರೆ ಹಾಲು ಹಾಕಿದ್ಮೇಲೆ ಮತ್ತೆ ಕುದಿಸ್ಕೊಳ್ತೀವಲ್ಲ ನಾವು, ಹಾಗಾಗಿ ಈಗ ಸ್ವಲ್ಪ ಮಟ್ಟಿಗೆ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ನಾನು ಅರ್ಧ ಲೀಟರ್ ಅಷ್ಟು ಕಾಯಿಸಿ ಸ್ವಲ್ಪ ಬೆಚ್ಚಗಿರೋ ಹಾಲನ್ನ ನಾನು ಹಾಕೊಳ್ತಾ ಇದ್ದೀನಿ. ತುಂಬಾ ತಣ್ಣಗಿರೋದೇನ್ ಬೇಡ, ಸ್ವಲ್ಪ ಬೆಚ್ಚಗಿದ್ರೆ ಸಾಕು. ಪೂರ್ತಿಯಾಗಿ ಅರ್ಧ ಲೀಟರ್ನಷ್ಟು ಹಾಲನ್ನು ಹಾಕೊಂಡಿದ್ದೀನಿ. ಈಗ ಸಬ್ಬಕ್ಕಿ ಮಿಶ್ರಣ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ಳೋಣ. ಈಗ ಈ ಹಾಲಿನ ಮಿಶ್ರಣ ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ನಾವು ಕಸ್ಟರ್ಡ್ ಮಿಕ್ಸ್ಚರ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಬೌಲ್ಗೆ 1.5 ಟೇಬಲ್ ಸ್ಪೂನ್ ಅಷ್ಟು ನಾನು ಕಸ್ಟರ್ಡ್ ಪೌಡರ್ ತಗೊಂಡಿದ್ದೀನಿ. ಯಾವುದಾದ್ರೂ ಫ್ಲೇವರ್ ತಗೊಳ್ಳಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಹಾಲನ್ನು ಹಾಕಿ ಸ್ವಲ್ಪನೂ ಗಂಟಿಲ್ಲದ ರೀತಿಯಲ್ಲಿ ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಿಶ್ರಣವನ್ನು ನಾವು ಹಾಲಿನಲ್ಲಿ ಹಾಕೊಳ್ಬೇಕಾಗುತ್ತೆ. ನೀವು 1.5 ಟೇಬಲ್ ಸ್ಪೂನ್ ತಗೊಳ್ಳಿ. ಚಮಚದ ಅಳತೆಯಿಂದ ತಗೊಳ್ಳೋದಾದ್ರೆ 2 ಚಮಚದಷ್ಟು ತಗೊಳ್ಳಿ. ಈಗ ಈ ಮಿಕ್ಸ್ಚರ್ನ ಹಾಕೊಳ್ಳೋಣ. ನೋಡಿ, ಇನ್ನೂ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿಲ್ಲ. ಈಗ ಇದಕ್ಕೆ ನಾನು ಮೊದಲು ಸಕ್ಕರೆಯನ್ನು ಹಾಕೊಳ್ತೀನಿ. ನಾನು ಅಂದಾಜು ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ಹಾಕೊಳ್ತಿದ್ದೀನಿ. ಅಂದ್ರೆ ಒಂದು 150 ಗ್ರಾಮಷ್ಟು ಸಕ್ಕರೆ ಹಾಕೊಳ್ತಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕ ಹಾಗೆ ಹೆಚ್ಚು ಅಥವಾ ಕಡಿಮೆ ಕೂಡ ಮಾಡ್ಕೊಳ್ಬಹುದು.
ಈ ಹಾಲು ಕುದಿ ಬರೋವರೆಗೂ ನಾವು ಆಗಾಗ ಈ ಸ್ಪೂನಿಂದ ಈ ಥರ ಕೈ ಆಡಿಸ್ಕೊಳ್ತಾನೆ ಇರಬೇಕಾಗುತ್ತೆ. ನಾನು ಕೇಸರಿ ದಳಗಳನ್ನ ಒಂದು 2 ಚಮಚ ಹಾಲಿನಲ್ಲಿ ನೆನೆ ಇಟ್ಟಿದ್ದೆ ಒಂದು ಅರ್ಧ ಗಂಟೆ ಮುಂಚೆ. ಈಗ ಅದು ಚೆನ್ನಾಗಿ ನೆಂದಿದೆ. ಈ ಕೇಸರಿ ದಳಗಳನ್ನ ಕೂಡ ನಾನು ಇದರೊಳಗಡೆ ಹಾಕೊಳ್ತಿದ್ದೀನಿ. ಇದು ಆಪ್ಷನಲ್, ನಿಮ್ಮ ಹತ್ರ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಒಳ್ಳೆ ಬಣ್ಣ ಬರುತ್ತೆ, ಒಳ್ಳೆ ರುಚಿ ಬರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾನು ಹಾಕೊಂಡಿದ್ದೀನಿ. ಕೇಸರಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಧ ಚಮಚದಷ್ಟು ನಾನು ಏಲಕ್ಕಿ ಪುಡಿಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಏಲಕ್ಕಿ ಪುಡಿಯನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ಯಾಕೆಂದ್ರೆ ನಾವು ಕಸ್ಟರ್ಡ್ ಪೌಡರ್ದು ವೆನಿಲಾ ಫ್ಲೇವರ್ ಹಾಕೊಳ್ತಾ ಇರೋದ್ರಿಂದ ವೆನಿಲಾ ಫ್ಲೇವರ್ ಹೇಗಿದ್ರು ಡಾಮಿನೇಟ್ ಮಾಡುತ್ತೆ. ನೀವು ಏಲಕ್ಕಿ ಪುಡಿ ಹಾಕಿಲ್ಲ ಅಂದ್ರೆ ನಡೆಯುತ್ತೆ. ಕಸ್ಟರ್ಡ್ ಪೌಡರ್ ಮಿಕ್ಸ್ಚರ್ ಹಾಕೋದಕ್ಕಿಂತ ಮುಂಚೆ ಒಂದ್ಸಲ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾಕಂದ್ರೆ ಮತ್ತೆ ಕೆಳಗಡೆ ಹೋಗಿ ಕುತ್ಕೊಂಡ್ಬಿಟ್ಟಿರುತ್ತೆ. ಇದನ್ನ ಹಾಕ್ತಾ ಹಾಕ್ತಾ ಇನ್ನೊಂದು ಕೈನಲ್ಲಿ ಸ್ಪೂನಿಂದ ನಾವು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕು. ನೋಡಿ, ಇದು ಹಾಕಿದ ತಕ್ಷಣ ಯಾವ ರೀತಿಯಾಗಿ ಹಾಲು ಗಟ್ಟಿ ಆಗ್ತಾ ಹೋಗುತ್ತೆ ಅಂತ. ಒಳ್ಳೆ ಬಣ್ಣ ಕೂಡ ಬರುತ್ತೆ, ತುಂಬಾನೇ ತಿಕ್ಕಾಗಿ ಕೂಡ ಇರುತ್ತೆ, ರುಚಿ ಕೂಡ ತುಂಬಾನೇ ಚೆನ್ನಾಗುತ್ತೆ. ನೀವು ಕಸ್ಟರ್ಡ್ ಪೌಡರ್ ಯಾವ್ದಾದ್ರೂ ಫ್ಲೇವರ್ ತಗೊಳ್ಳಿ, ವೆನಿಲಾ, ಮ್ಯಾಂಗೋ, ಸ್ಟ್ರಾಬೆರಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ತಗೊಳ್ಬೋದು. ಈಗ ನೋಡಿ, ಒಳ್ಳೆ ಬಣ್ಣ ಕೂಡ ಬಂದಿದೆ. ಇದನ್ನ ಒಂದ್ಸಲ ಇದು ಕಸ್ಟರ್ಡ್ ಪೌಡರ್ ಮಿಕ್ಸ್ಚರ್ ಹಾಕಿದ್ಮೇಲೆ ಇದು ಕುದೀತಾ ಇರುತ್ತಲ್ಲ, 1 ನಿಮಿಷಗಳ ಕಾಲ ಕುದ್ರೆ ಸಾಕು. 1 ನಿಮಿಷಗಳ ಕಾಲ ಕುದಿದ್ ಆದ್ಮೇಲೆ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಅರ್ಧ ಗಂಟೆಗಳ ಕಾಲ ಹಾಗೆ ಓಪನ್ ಮಾಡಿನೇ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ನೋಡಿ, ಒಳ್ಳೆ ಕನ್ಸಿಸ್ಟೆನ್ಸಿ ಕೂಡ ಬಂದಿದೆ. ಈಗ 1 ನಿಮಿಷಗಳ ಕಾಲ ಕೂಡ ಆಗಿದೆ ಕುದಿಯೋದಿಕ್ಕೆ ಸ್ಟಾರ್ಟ್ ಆಗಿ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ತಾ ಇದ್ದೀನಿ. ಇದನ್ನ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಚೆನ್ನಾಗಿ ತಣ್ಣಗಾಗ್ಲಿ. ನೋಡಿ, ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟ್ ಆಗಿದೆ ಅಲ್ಲ. ಈಗ ಅರ್ಧ ಗಂಟೆಗಳ ಕಾಲ ಆಯಿತು, ಇದು ಬೆಚ್ಚಗಿದೆ, ಈಗ ತಣ್ಣಗಾಗಿದೆ. ಈಗ ನಾವಿದನ್ನ ಇನ್ನ ಒಂದು ಗಾಜಿನ ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡಿಬಿಟ್ಟು ಇದನ್ನ ನಾನು ಫ್ರಿಜ್ನಲ್ಲಿ ಇಡ್ತೀನಿ. ನೀವು ಫ್ರಿಜ್ನಲ್ಲಿ ಇದನ್ನ 2 ಗಂಟೆಗಳ ಕಾಲ ಇಡಬೇಕು. ಇದು ಪೂರ್ತಿಯಾಗಿ ಚಿಲ್ಡ್ ಆಗಬೇಕು. ಅದಾದ್ಮೇಲೆ ನಾವು ಎಲ್ಲ ಥರ ಹಣ್ಣುಗಳನ್ನ ಸೇರಿಸ್ಕೊಳ್ಬೋದು. ಈಗ ನಾನು ಫ್ರಿಜ್ನಲ್ಲಿ ಇಡ್ತಾ ಇದ್ದೀನಿ. ಫ್ರಿಜ್ನಲ್ಲಿ ಇಟ್ಟು 2 ಗಂಟೆಗಳ ಕಾಲ ಆಯಿತು. ನೋಡಿ, ಸ್ವಲ್ಪ ಗಟ್ಟಿ ಕೂಡ ಆಗಿದೆ ಕನ್ಸಿಸ್ಟೆನ್ಸಿ. ನಿಮಗೆ ತುಂಬ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ಹಾಲನ್ನ ಬೆಚ್ಚಗೆ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಇದು ಮತ್ತೆ ನಾರ್ಮಲ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನನಗೆ ಸ್ವಲ್ಪ ಗಟ್ಟಿಯಾಗಿದ್ರೇನೆ ಇಷ್ಟ ಆಗುತ್ತೆ ಕಸ್ಟರ್ಡ್, ಹಾಗಾಗಿ ಸ್ವಲ್ಪ ತಿಕ್ಕಾಗಿ ಮಾಡ್ಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ದ್ರಾಕ್ಷಿಯನ್ನ ಹಾಕೊಂಡಿದ್ದೀನಿ, ಅರ್ಧ ಕಪ್ನಷ್ಟು ಬಾಳೆಹಣ್ಣು, ಅರ್ಧ ಕಪ್ನಷ್ಟು ಆಪಲ್ ಮತ್ತೆ ಅರ್ಧ ಕಪ್ನಷ್ಟು ದಾಳಿಂಬೆ ಹಣ್ಣನ್ನು ಹಾಕೊಂಡಿದ್ದೀನಿ. ಎಲ್ಲದನ್ನು ನೀವು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ದ್ರಾಕ್ಷಿಯನ್ನ ಕೂಡ ಒಂದ್ರಲ್ಲಿ ಎರಡು ಮಾಡ್ಕೊಂಡು ಹಾಕೊಂಡಿದ್ದೀನಿ ನಾನು. ಈಗ ಎಲ್ಲ ಹಣ್ಣುಗಳನ್ನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ಇದರಲ್ಲಿ ಮ್ಯಾಂಗೋನ ಕೂಡ ಹಾಕೊಳ್ಬೋದು, ಅಥವಾ ನೀಲಿ ದ್ರಾಕ್ಷಿಯನ್ನ ಕೂಡ ಹಾಕೊಳ್ಬೋದು. ನಿಮ್ಗೆ ಇನ್ನ ಯಾವ್ಯಾವ ಹಣ್ಣು ಹಾಕ್ಬೇಕು ಅಂತ ಅನ್ಸುತ್ತೆ ಅದನ್ನ ಹಾಕೊಳ್ಬಹುದು. ಈಗ ನಮ್ಮ ಸಬ್ಬಕ್ಕಿ ಕಸ್ಟರ್ಡ್ ಪಾಯಸ ರೆಡಿ ಆಗಿದೆ. ನಾನೊಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಅಂತೂ ಪರ್ಫೆಕ್ಟ್ ಆಗಿದೆ.
ಈಗ ಎಲ್ಲ ಹಣ್ಣುಗಳಿಂದ ನಾನು ಸ್ವಲ್ಪ ಗಾರ್ನಿಷ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣಬೇಕಲ್ವ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನೋಡ್ತಾ ಇದ್ರೇ ತಿನ್ಬೇಕು ಅನ್ನಿಸ್ತಾ ಇದೆ. ನೀವು ಕೂಡ ಈ ಸಮ್ಮರಲ್ಲಿ ಒಂದ್ಸಲನಾದರೂ ಈ ಸಬ್ಬಕ್ಕಿ ಕಸ್ಟರ್ಡ್ ಪಾಯಸವನ್ನು ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ.
ಈಗ ನಾನು ತೋರಿಸ್ತಾ ಇರೋಂಥ ಎರಡನೇ ಸಬ್ಬಕ್ಕಿ ಪಾಯಸ ಯಾವುದು ಅಂದರೆ, ಸಬ್ಬಕ್ಕಿಯನ್ನು ನೆನೆಸೋದೇ ಬೇಡ. ನೀವು ಸಬ್ಬಕ್ಕಿಯನ್ನು ನೆನೆಸೋದು ಮರ್ತೋಗಿರ್ತೀರಾ ಅಂತ ಇಟ್ಕೊಳ್ಳಿ, ಅಥವಾ ಸಡನ್ನಾಗಿ ಪಾಯಸ ಮಾಡಬೇಕು ಅಂತ ಅಂದ್ಕೊಂಡಾಗ ಇನ್ಸ್ಟೆಂಟಾಗಿ ಸಬ್ಬಕ್ಕಿ ಪಾಯಸವನ್ನು ಮಾಡ್ಕೊಳ್ಬೋದು ಸಬ್ಬಕ್ಕಿಯನ್ನು ನೆನೆಸ್ದಲೆ. ಹೇಗಂದರೆ, ಮೊದಲು ಒಂದು ಕಡಾಯಿಯನ್ನು ತಗೊಳ್ಬೇಕು. ಈ ಕಡಾಯಿಗೆ ನಾನೀಗ ಒಂದು 250 ml ಅಷ್ಟು, ಅಂದರೆ ಒಂದು 1/4 ಲೀಟ್ರಷ್ಟು ನೀರನ್ನು ಹಾಕೊಳ್ಳೋಣ. ಈ ನೀರು ಕುದಿ ಬರೋವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ನಾವು ಸಬ್ಬಕ್ಕಿಯನ್ನು ತಗೊಳ್ಳೋಣ. ನಾನಿವತ್ತು ಪಾಯಸ ಮಾಡೋದಕ್ಕೆ ಸಣ್ಣ ಸೈಜಿನ ಸಬ್ಬಕ್ಕಿನ ತಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಸಣ್ಣ ಸೈಜಿನ ಬರುತ್ತೆ, ಇದು ಬೇಗ ಬೆಂದ್ಬಿಡುತ್ತೆ. ಇದನ್ನ 1/4 ಕಪ್ನಷ್ಟು ತಗೊಂಡಿದ್ದೀನಿ. ಇದಿಲ್ಲ ಅಂದರೆ ನೀವು ಮೀಡಿಯಂ ಸೈಜು ತಗೊಳ್ಬೋದು, ಆದರೆ ಇದನ್ನ ತಗೊಂಡ್ರೆ ಏನಾಗುತ್ತೆ, ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕಬೇಕಾಗುತ್ತೆ, ಎಕ್ಸ್ಟ್ರಾ 5 ನಿಮಿಷಗಳ ಕಾಲ ಕುದಿಸ್ಕೊಳ್ಬೇಕಾಗುತ್ತೆ. ಇದು ಮೀಡಿಯಂ ಸೈಜ್ದು. ನಾನು ತಗೊಳ್ತಿರೋದು ಸಣ್ಣ ಸೈಜ್ ಸಬ್ಬಕ್ಕಿ. ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು 1/4 ಕಪ್ನಷ್ಟು ಸಣ್ಣ ಸೈಜಿನ ಸಬ್ಬಕ್ಕಿಯನ್ನ ಈ ಕುದೀತಾ ಇರೋ ನೀರಿನಲ್ಲಿ ಹಾಕೊಳ್ತಾ ಇದ್ದೀನಿ. ಒಂದ್ಸಲ ಸಬ್ಬಕ್ಕಿ ಹಾಕಿದ್ಮೇಲೆ ಸ್ಪೂನಿಂದ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಬಿಡಿ ಬಿಡಿ ಆಗಿರುತ್ತೆ. ಈಗ ಪೂರ್ತಿಯಾಗಿ ನಾವು 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಒಂದ್ 2 ನಿಮಿಷದಲ್ಲಿ ಮಧ್ಯದಲ್ಲಿ ಒಂದ್ಸಲ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು ಸ್ಪೂನಿಂದ. ಈಗ ಪೂರ್ತಿಯಾಗಿ 5 ನಿಮಿಷಗಳ ಕಾಲ ಆದ್ಮೇಲೆ ನೋಡಿ, ಸಬ್ಬಕ್ಕಿನ ನೀವೇ ನೋಡ್ಬೋದು ಯಾವ ರೀತಿಯಾಗಿ ಟ್ರಾನ್ಸ್ಪರೆಂಟ್ ಆಗಿ ಕಾಣ್ತಾ ಇದೆ, ಸ್ವಲ್ಪ ಉಬ್ಬಿ ಉಬ್ಬಿ ಬಂದಿದೆ ಕೂಡ. ಈಗ ನಾವೇನ್ ಮಾಡ್ಬೇಕಂದ್ರೆ, ಈ ಬೆಂದಿರೋ ಸಬ್ಬಕ್ಕಿಗೆ ನಾವು 1/4 ಲೀಟರ್ನಷ್ಟು ಅಂದ್ರೆ 250 ml ಅಷ್ಟು ಹಾಲನ್ನ ಕಾಯಿಸಿ ಆರಿಸಿರುವಂತ ಹಾಲನ್ನ ಹಾಕೊಳ್ಬೇಕು. ಹಾಲನ್ನ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮತ್ತೆ ಯಾವ ಕಪ್ನಿಂದ ನಾವು ಸಬ್ಬಕ್ಕಿ ತಗೊಂಡಿದ್ವಲ್ಲ ಅದೇ ಕಪ್ನಿಂದ 1/4 ಕಪ್ನಷ್ಟು ಸಕ್ಕರೆ ಕೂಡ ಹಾಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ಹಾಕಿದ್ಮೇಲೆ ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಒಂದು 5ರಿಂದ 10 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಬೇಯೋದಕ್ಕೆ ಬಿಡಬೇಕು. ಇದು ಬೇಯೋವರೆಗೂ ನಾವು ಏನ್ ಮಾಡ್ಬೇಕು ಅಂದ್ರೆ ದ್ರಾಕ್ಷಿ ಗೋಡಂಬಿಯನ್ನೆಲ್ಲ ಹುರ್ಕೊಂಡ್ಬಿಡೋಣ. ಮೊದಲು ಬಾದಾಮಿಯನ್ನು ಹುರ್ಕೊಳ್ತೀನಿ. ಸ್ವಲ್ಪ ಒಂದು ಅರ್ಧ ಚಮಚ ತುಪ್ಪ ಹಾಕ್ಬಿಟ್ಟು ಬಾದಾಮಿ ಒಂದ್ 2 ಚಮಚದಷ್ಟು ಬಾದಾಮಿಯನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಬಾದಾಮಿ ಗೋಲ್ಡನ್ ಕಲರ್ ಟರ್ನ್ ಆಗುತ್ತಲ್ಲ, ಅವಾಗ ಅದನ್ನ ಒಂದು ಮಿಕ್ಸರ್ ಜಾರಿಗೆ ತೆಗೆದ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ಈ ಹುರಿದಿಟ್ಕೊಂಡಿರೋ ಬಾದಾಮಿ ಪುಡಿಯನ್ನ ಪಾಯಸಕ್ಕೆ ಹಾಕಿದ್ರೆ ಸಖತ್ತಾಗಿರುತ್ತೆ. ನೋಡಿ, ಈ ತರ ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಇದನ್ನ ನಾನು ಆಮೇಲೆ ಪಾಯಸಕ್ಕೆ ಹಾಕೊಳ್ತೀನಿ. ಉಳ್ದಿರೋ ತುಪ್ಪಕ್ಕೇನೆ ನಾನು ಈಗ ಗೋಡಂಬಿಯನ್ನ ಕೂಡ ಒಂದ್ 2 ಚಮಚದಷ್ಟು ಹಾಕೊಂಡಿದ್ದೀನಿ. ಗೋಡಂಬಿ ಕೂಡ ಸ್ವಲ್ಪ ಗೋಲ್ಡನ್ ಕಲರ್ ಬಂದ್ಮೇಲೆ ನಾನು ದ್ರಾಕ್ಷಿ ಕೂಡ ಸೇರಿಸ್ಕೊಳ್ತೀನಿ. ಇವೆರಡನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಇವೆರಡನ್ನು ಕೂಡ ನಾವು ತೆಗೆದಿಟ್ಕೊಳ್ಳೋಣ. ಪಾಯಸಕ್ಕೆ ಇದನ್ನು ಕೂಡ ನಾನು ಕೊನೆಯಲ್ಲಿ ಸೇರಿಸ್ಕೊಳ್ತೀನಿ. ಈಗ ಈ ಸಬ್ಬಕ್ಕಿ ಕೂಡ 7-8 ನಿಮಿಷದಿಂದ ಚೆನ್ನಾಗಿ ಕುದೀತಾ ಇತ್ತು. ಈಗ ನಾನು ಇದಕ್ಕೆ ಬಾದಾಮಿ ಪುಡಿಯನ್ನ ಫ್ರೆಶ್ ಆಗಿ ಮಾಡ್ಕೊಂಡಲ್ಲ, ಈ ಬಾದಾಮಿ ಪುಡಿಯನ್ನ ಕೂಡ ಹಾಕೊಂಡಿದ್ದೀನಿ. ಬಾದಾಮಿ ಪುಡಿ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ನೋಡಿ, ಪಾಯಸ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಕ್ರೀಮಿಯಾಗಿ ಕಾಣ್ತಾ ಇದೆ. ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ನಿಸ್ತಾ ಇದೆ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಫ್ರೆಶ್ ಆಗಿ ಕುಟ್ಟಿಟ್ಕೊಂಡಿರುವಂಥ ಏಲಕ್ಕಿ ಪುಡಿ ಹಾಕೊಂಡಿದ್ದೀನಿ. ಮತ್ತೆ ಒಂದು 2 ಚಮಚ ಹಾಲಲ್ಲಿ ನಾನು ಕೇಸರಿ ದಳಗಳನ್ನ ನೆನೆಸಿಟ್ಟಿದ್ದೆ, ಆ ಕೇಸರಿ ದಳಗಳನ್ನ ಕೂಡ ಹಾಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ರುಚಿಗೆ ತಕ್ಕ ಹಾಗೆ ಹಾಕೊಳ್ಳಿ. ಕೇಸರಿ ದಳ ಹಾಕೋದ್ರಿಂದ ತುಂಬ ಒಳ್ಳೆ ಬಣ್ಣ ಬರುತ್ತೆ. ನೋಡಿ, ನೋಡ್ತಾ ಇದ್ರೇನೆ ಪಾಯಸ ಸೂಪರಾಗಿ ಅನ್ಸುತ್ತೆ. ನೋಡಿ, ಈಗ ಒಳ್ಳೆ ಕನ್ಸಿಸ್ಟೆನ್ಸಿ ಕೂಡ ಬಂದಿದೆ. ಇನ್ನೇನು ಆಫ್ ಮಾಡೋ ಟೈಮ್ನಲ್ಲಿ ನಾವು ದ್ರಾಕ್ಷಿ ಗೋಡಂಬಿಯನ್ನು ಹುರಿದಿಟ್ಕೊಂಡಿದ್ಮೇಲೆ ಅದನ್ನು ಕೂಡ ಹಾಕೊಳ್ಳೋಣ. ಸ್ವಲ್ಪ ದ್ರಾಕ್ಷಿ ಗೋಡಂಬಿಯನ್ನು ಉಳಿಸ್ಕೊಂಡಿದ್ದೀನಿ ನಾನು ಆಮೇಲೆ ಪಾಯಸದ ಮೇಲೆ ಗಾರ್ನಿಷ್ ಮಾಡೋದಕ್ಕೆ. ಈಗ ಪಾಯಸ ಪೂರ್ತಿಯಾಗಿ ರೆಡಿ ಆಗಿದೆ. ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ತೀನಿ. ಈಗ ನಾನು ಒಂದು ಸರ್ವಿಂಗ್ ಬೌಲ್ಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪಾಯಸ ಮಾಡಿದ್ಮೇಲೆ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆದರೆ ಸ್ವಲ್ಪ ಹಾಲು ಅಥವಾ ಸ್ವಲ್ಪ ನೀರನ್ನು ಬಿಸಿ ಮಾಡಿಬಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ, ಈಗ ಪಾಯಸ ಕಂಪ್ಲೀಟಾಗಿ ರೆಡಿ ಆಗಿದೆ. ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಕೇಸರಿ ದಳಗಳನ್ನ ಹಾಕಿ ಗಾರ್ನಿಷ್ ಮಾಡಿಬಿಟ್ರೆ ನೀವು ಸರ್ವ್ ಮಾಡುವಾಗ ಈ ಥರ ಗಾರ್ನಿಷ್ ಮಾಡಿ ಕೊಡಿ, ನೋಡೋದಿಕ್ಕೂ ಕೂಡ ಸೂಪರ್ ಆಗಿರುತ್ತೆ. ಪಾಯಸದ ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟಾಗಿ ಆಗಿದೆ, ರುಚಿ ಕೂಡ ಅದ್ಭುತವಾಗಿದೆ. ತುಂಬಾ ಕ್ರೀಮಿಯಾಗಿ ತುಂಬಾ ಹೆಲ್ದಿ ಆಗಿರುವಂಥ ಪಾಯಸ ಇದು. ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಶಿವರಾತ್ರಿ ಹಬ್ಬದ ದಿನ ಉಪವಾಸ ಮಾಡೋರು ಕೂಡ ಈ ಎರಡೂ ಪಾಯಸಗಳನ್ನ ಸವಿಬಹುದು. ಹಾಗೆ ದೇವರ ನೈವೇದ್ಯಕ್ಕೂ ಕೂಡ ನೀವು ಬಳಸ್ಕೊಳ್ಬಹುದು. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂಥ ಶಿವರಾತ್ರಿ ಹಬ್ಬದ ವಿಶೇಷ 2 ಪಾಯಸದ ರೆಸಿಪಿಗಳು ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ priyasruchi ಚಾನಲ್ಗೆ ಲೈಕ್ ಮಾಡಿ. ಇನ್ನು ಹೆಚ್ಚಿನ ಹೊಸ ಹೊಸ ರೆಸಿಪಿಗಳಿಗಾಗಿ priyasruchi ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.